ಕೇಳಿದಾಗ ಕೊಡತಿದ್ದ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ.
ದಯವಿಟ್ಟು ಪ್ರೇಕ್ಷಕರು ಕಲ್ಲು ಯಾಕೆ ಹೊಡೆಯತ್ತೀರಪ್ಪ? ಹ್ಯಾಂಗ ಅನ್ಸದ್ ಮೈಗೆ? ಮೈಗೆ ಕುಂಡ್ಯಾಗ ತಿನ್ನಿದ್ರೆ ಮುಂದೆ ಬರ್ರಿ, ಕಡೆ ಕಲ್ಲು ಹೊಡೆದ, ಅದು ಹೊಡೆದ, ಇದ್ಯಾಕ್ ಮಾಡ್ಲತ್ತೀರಿ? ಆ?
ದಯವಿಟ್ಟು ಪ್ರೇಕ್ಷಕರು ಸೌಕರ್ಯ ಇಡಬೇಕು.
ಯಾರನ್ನ ಬಡಿಗೆ ಕುಂದರ್ಸಕ್ ಹೋಗಿ ಸರ್, ನನಗ ಕುಂದರ್ಸ್ಯಾರ.
ಇದು ಏನು ಹೊಸದಲ್ಲ ಅಲ್ರಿ ಅವರಿಗೆ.
ಇಲ್ಲ ಇಲ್ಲ, ಅಲ್ಲ, ಇವೆಲ್ಲ ಏಟ್ರಿಬ್ಬ ನಮ್ಮ ಲವ್ ಕೇಸ್ನ್ಯಾಗ ಒಳಗ್ ಹಾಕಿ ಬುರ್ಗಾ ತೆಗದಾರ, ಅವೆಲ್ಲ ವಾಜ್ಯದವು. ಯಾರು ಇಲ್ಲೇ ಕಲ್ಲು ಒಗೆಯುವಂತ ವ್ಯಕ್ತಿನೂ ಅಲ್ಲ, ಕಲ್ಲು ಒಗಸ್ಕೊಳ್ಳುವಂತ ಏರಿಯಾನೂ ಅಲ್ಲ. ಯಾಕಂದ್ರೆ ಚಡಚಣ ಭಾಗ ಅಂದ್ರ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ನನ್ನ ತವರೂರು ಅಂತ. ನಿಜವಾಗಿ ಸರ, ಮಾಮ, ಇಲ್ಲಿ ಸಿಗುವಷ್ಟು ಪ್ರೀತಿ ಗೌರವ ನಾ ಹುಟ್ಟಿ ಬೆಳೆದಂತ ಊರೊಳಗ ನನಗೆ ಸಿಕ್ಕಿಲ್ರಿ ಅಣ್ಣ. ಹಿಂಗಾಗಿ ಚಡಚಣ ತಾಲೂಕ್ ಯಾವ ಕಾರ್ಯಕ್ರಮದ ಅಂದ್ರು ಕೂಡ ನಾ ಈ ಊರಿಗೆ ಫಸ್ಟ್ ಬರ್ತೀನಿ, 2 ದಿನ ಮೊದಲ ಬಂದು ಉಳ್ಕೋತೀನಿ ನಾ. ಅಟ್ಟು ಪ್ರೀತಿ ಗೌರವ ಕೊಟ್ರಿ ನನಗ. ಯಾರು ಕಲ್ಲು ಹೋಗಲ್ರಿ, ಪೊಲೀಸರು ಬಡಿ ಬಡದೈತೆ ಅಟ್ಟೆ. ಓಕೆ.
ಇದೀಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಚಡಚಣ ಪೊಲೀಸ್ ಠಾಣೆಯ PSI ಸಾಹೇಬರಿಗೆ ಹೃತ್ಪೂರ್ವಕ ಸ್ವಾಗತ ಕೋರ್ತೇವೆ. ದಯವಿಟ್ಟು.
ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಲಬಂಗ್ ರಾಜ ಅವರು ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ತಟ್ಟಿ ಆ ಕಲಾವಿದರ ವೇದಿಕೆಯನ್ನ ಬರಮಾಡ್ಕೊಳ್ಳೋಣ. ಜೊತೆಗೆ ತಂಡದ ಹೆಮ್ಮೆಯ ಇನ್ನೋರ್ವ ಗಾಯಕಿ, ಜೊತೆಗೆ ಹಾಸ್ಯ ಕಲಾವಿದರು ಕೂಡ ಹೌದು. ಯೂಟ್ಯೂಬ್ ಮುಖಾಂತರ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಆಗಿರ್ತಕ್ಕಂಥ ಒಂದು ಕಲಾವಿದರು ನಮ್ಮ ಸ್ಟೆಪ್ಪಿ ಲೂಯಿಸ್ ಅವರು ಕೂಡ ಅವ್ರ ಜೊತೆಗೆ ಸಾಥ್ ನೀಡ್ತಾರೆ ಅಂತ ಹೇಳ್ತಾ, ಈಗ ಮೈಕನ್ನ ಅವರಿಗೆ ನಾನು ಕೊಡ್ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಈ ಒಂದು ಹಾಸ್ಯದ ಝಲಕನ್ನ ತಾವೆಲ್ಲರೂ ಶಾಂತ ರೀತಿಯಿಂದ ನಿಂತ್ಕೊಂಡು ಈ ಕಾರ್ಯಕ್ರಮನ ತಾವೆಲ್ಲರೂ ವೀಕ್ಷಣೆ ಮಾಡ್ಬೇಕಂತ ಕೇಳ್ಕೊತಾ ಇದೀವಿ ಅಂತ ಹೇಳ್ತಾ, ಇದು ಅಪ್ಪಾಜಿ ಮೆಲೋಡೀಸ್ ಕುಡಿಬಿಂಟಿ ಅಂತ ಹೇಳ್ತಾ.
ಹೆಂಡತಿ, ಮಕ್ಕಳ, ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ.